ಇವತ್ತು karnataka ರಾಜ್ಯದ ಸರ್ಕಾರದವರು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದು ಶಿಕ್ಷಣ ಇದಕ್ಕೆ ನನಗೆ ಕೊಟ್ಟಿದ್ದಾರೆ. ಏನೋ ಒಂದು ಸೇವೆಯನ್ನು ಮಾಡಿದ್ದೇನೆ. ಈ ಸಂಸ್ಥೆಗಳು ಸಮಾಜಕ್ಕೆ ಸೇವೆಯನ್ನು ಮಾಡುವಂಥ ಒಂದು ಬೋತ್ ಎಜುಕೇಷನ್ ಇರ್ಬೋದು, ಹೆಲ್ತ್ ಇರ್ಬೋದು, ಎರಡರಲ್ಲೂ ಕೂಡ ಸಮಾಜ ಸೇವೆ ಮಾಡುವುದಕ್ಕೆ ಒಂದು ಗುರುತನ್ನು ಮಾಡಿದ್ದಾರೆ. ಗುರುತು ಇದು ನಂದಲ್ಲ, ಇದು ನಮ್ಮ ಸಂಸ್ಥೆಯ ಯಾರ್ಯಾರು ಇದಕ್ಕೆ ಎಲ್ಲರೂ ಸೇರಿದ್ದಾರೋ ಎಲ್ಲರೂ ಇದು ಪಾಲ್ಗೊಂಡು ಅದು ಅವರೆಲ್ಲರಿಗೂ ಇದು ಸಿಕ್ಕಿದೆ ಅಂತಕ್ಕಂಥದ್ದು ನಾನು ಇವತ್ತಿನ ದಿವಸ ಅದನ್ನೇ ಹೇಳಿದ್ದೇನೆ. ಇದು ಒಂದು ramaiah ಒಂದು ಸಮೂಹ ಇದೆ, ಒಂದು ಮನೆ ಇದೆ. ಆ ramaiah ಮನೆಯಲ್ಲಿ ಒಂದು ಎಲ್ಲರೂ ನಾವೆಲ್ಲ ಒಂದು ಕೆಲಸ ಮಾಡುವಂಥ ನಾನು ಒಂದು ಅದಕ್ಕೆ ಏನು ಲೀಡರ್ ಆಗಿ ನಾನು ಇದ್ದಿರ್ಬೋದು. ಆದರೆ ಈ ಪ್ರಶಸ್ತಿ ಎಲ್ಲರಿಗೂ ಸಿಕ್ಕಿದೆ. ನಮ್ಮ ಇಡೀ ನಮ್ಮ ಮನೆತನದಲ್ಲಿ, ಅಂದರೆ ಸಂಸ್ಥೆಯ ಮನೆತನ, ramaiah ಸಂಸ್ಥೆಯ ಮನೆತನದಲ್ಲಿ ಎಲ್ರಿಗೂ ಇದು ಪಾಲ್ಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು, ಇನ್ನು ಮುಂದೆ ಸಮಾಜಕ್ಕೆ ಏನೇನು ಮಾಡಬೇಕಂತಿದೆಯೋ ಎಲ್ಲವೂ ಕೂಡ, whether it is health or ಏನು ಎಜುಕೇಷನ್, ಎರಡೂ ಕೂಡ ಸೇವೆ ಮಾಡೋಕ್ಕೆ ದೇವರು ನಮಗೆ ಆ ಶಕ್ತಿಯನ್ನು ಕೊಡಲಿ, ಸಮಾಜದ ಒಂದು ಬೆಂಬಲ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳಿಕೊಂಡು ನನಗೆ ಮಾತು.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.